ಅವಮಾನ, ಅವಮಾನ! ಎಷ್ಟೋ ಯೌವನದ ಹೆಣ್ಣುಗಳನ್ನ ನನ್ನ ಕೈ ಚಳಕದಲ್ಲಿ ಆಡಿಸಿರುವಾಗ ಯಕಶ್ಚಿತ ಒಂದು ಬಡ ಬಿಕಾರಿ ಶಶಿಧರ, ಶಶಿಧರನಿಂದ ಅವಮಾನ. ಎಷ್ಟೋ ಸುಂದರ ಹೆಣ್ಣುಗಳನ್ನ ಸವಿದು ಸಾಕಿರುವ ನನಗೆ ಯಕಶ್ಚಿತ ಒಂದು ಬಡ ಬಿಕಾರಿ ಆ ನಿರ್ಮಲೆ, ಆ ನಿರ್ಮಲೆಯಿಂದ ಅವಮಾನ. ಏ ಶಶಿಧರ, ನಾನು ಕಣ್ಣಿಟ್ಟ ಹೆಣ್ಣು ನಿನ್ನ ತಂಗಿ ನಿರ್ಮಲೆಯನ್ನ ಆ ಬ್ಯಾಂಕ್ ಉದ್ಯೋಗಿ ಯಾರವನು? ನರೇಂದ್ರ, ಅವನಿಗೆ ಕೊಟ್ಟು ಮದುವೆ ಮಾಡಿಕೊಂಡು ನಿನ್ನ ಕೈ ತೊಳೆದುಕೊಂಡು ಅಂದುಕೊಂಡ. ಏ, ಈಗ ನೋಡು ಈ ವಜ್ರಕಾಂತನ. ಎಸ್, ನರೇಂದ್ರನನ್ನು ಬಳಸಿಕೊಂಡು ನನ್ನ ಸೇಡಿನ ಜ್ವಾಲೆಯನ್ನ ಆರಿಸಿಕೊಳ್ಳಲೇಬೇಕು. ಬಂದ, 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 ಬಂದ. ಯಾರು? ನಿರ್ಮಲೆಯ ಗಂಡ ನರೇಂದ್ರ ಬಂದ. ಈ ನನ್ನ ಮಗನ ಸ್ನೇಹ ಬೆಳೆಸಿಕೊಂಡು ಇವನಿಂದನೇ ಅವರಿಬ್ಬರ ಬಾಳು ಸರ್ವನಾಶ ಮಾಡಬೇಕು. ನಮಸ್ಕಾರ.
ನಮಸ್ಕಾರ.
ಅಂದ ಹಾಗೆ ನಾವು ಈ ಊರಿನ ಆಗರ್ಭ ಶ್ರೀಮಂತ ವಜ್ರಕಾಂತ್ ಅಂತ. ನಮ್ಮ ಎಲ್ಲ ಬ್ಯಾಂಕ್ ವ್ಯವಹಾರ ನಮ್ಮ ಬ್ಯಾಂಕಿನಲ್ಲೇ.
ಹೌದಾ? ನಾನು ಕೂಡ ನಮ್ಮ ಬ್ಯಾಂಕಿನ ಎಲ್ಲ ದಾಖಲಾತಿಗಳನ್ನು ನೋಡುವಾಗ ವಜ್ರಕಾಂತ್ ಅಂತ ಹೆಸರು ಕೇಳಿಪಟ್ಟೆ. ಆದರೆ ನನ್ನ ಮದುವೆಗೆ ಎಲ್ಲ ಕಸ್ಟಮರ್ಗಳನ್ನ ನಾನು ಕರೆದಿದ್ದೆ. ಆದ್ರೆ ನೀವು ಬಂದಿದ್ರು ಇಲ್ಲ ಅಂತ ಗೊತ್ತಿಲ್ಲ ಅಷ್ಟೇ.
ನೋಡಿ ನರೇಂದ್ರ ಅವರೇ, ನಿಮ್ಮ ವೆಡ್ಡಿಂಗ್ ಕಾರ್ಡ್ ನಮ್ಗೆ ತಲುಪಿತ್ತು.
ಅದೇ.
ಏನೋ ಒಂದು ಚಿಕ್ಕ ಕೆಲಸದಿಂದ ಊರಿಂದ ಹೊರಗಡೆ ಹೋಗಿದೆ, ದಯವಿಟ್ಟು ಕ್ಷಮಿಸ್ಬೇಕು.
ಇಲ್ಲ, ಹಾಗೇನಿಲ್ಲ. ಬಹಳಷ್ಟು ಜನ ಬಂದು ಶುಭಾಶಯವನ್ನ ಕೋರಿದ್ದಾರೆ. ಆದರೆ ಇನ್ನು ಮುಂದಕ್ಕೆ ಬ್ಯಾಂಕ್ಗಳನ್ನ ಬಹಳಷ್ಟು ಬಲಪಡಿಸಿಕೊಂಡು ಇನ್ನು ಹೆಚ್ಚು ವ್ಯವಹಾರ ಮಾಡಬೇಕಂತ ಅಂದುಕೊಂಡಿದ್ದೆ. ಇನ್ನು ಬಹಳಷ್ಟು ಸಿಬ್ಬಂದಿಗಳನ್ನ ಬ್ಯಾಂಕಿನ ಉದ್ಯೋಗಿಯಾಗಿ ತೆಗೆದುಕೊಳ್ಬೇಕಂತ ಅಂದ್ಕೊಂಡಿದ್ದೆ. ನಿಮ್ಮ ಸಹಕಾರ ಇದ್ರೆ ಖಂಡಿತವಾಗಿಯೂ ಏನ್ ಬೇಕಾದ್ರೂ ಮಾಡಬಲ್ಲೆ ನಾನು.
ಖಂಡಿತ ಖಂಡಿತ ಇದ್ದೇ ಇರುತ್ತದೆ. ಹಾ ನರೇಂದ್ರ ಅವರೇ, ನಿಮ್ಮ ಧರ್ಮಪತ್ನಿ ಈ ಊರಿನ ಒಳಗೆ ಕಾಣುತ್ತೆ.
ಹೌದು, ಇದೇ ಊರಿನ ಬಸವೇಶ್ವರ ಹೈಸ್ಕೂಲಿನ ಗುಮಾಸ್ತನ ತಂಗಿ, ಶಶಿಧರನ ತಂಗಿ ನಿರ್ಮಲೆ ಅಂತ.
ಆ ಬಡ ಬಿಕಾರಿ ಶಶಿಧರನ ತಂಗಿ ನಿರ್ಮಲೆ ನಿಮ್ಮಂತ ಜೆಂಟಲ್ ಮ್ಯಾನ್ ನ ಮದುವೆ ಆದಾಳೆ.
ಏನು ಬಡ ಬಿಕಾರಿ ಅಂತ ಹೇಳ್ತಿದ್ಯಾ? ಸಿಕ್ಕ ಸಿಕ್ಕ ಹೆಣ್ಣು ಮಕ್ಕಳಿಗೆ ಬಡ ಬಿಕಾರಿ, ಬಡ ಬಿಕಾರಿ ಮನೆತನ, ಕುಟುಂಬ ಅಂತ ಹೇಳಲಿಕ್ಕೆ ನಿಂಗೆ ನಾಚಿಕೆ ಆಗಲ್ವಾ? ನೋಡು, ಹಣ, ಅಂತಸ್ತು, ಐಶ್ವರ್ಯ ಇಲ್ಲದೆ ಇರಬಹುದು, ಆದ್ರೆ ಬಡತನದ ಬವಣೆಯಲ್ಲಿ ಬೆಳೆದು ಅವರದೇ ಆದ ಜೀವನವನ್ನು ಕಟ್ಟಿಕೊಂಡು ಅಂತವ್ರು ನಮ್ಮಂತವರಿಗೆ ಮದುವೆ ಆಗಬಾರ್ದೆ?
ನೋಡಿ ನರೇಂದ್ರ ಅವರೇ, ಸಿಟ್ಟಾಗ್ಬೇಡಿ. ನಿಮ್ಮ ಜೀವನದಲ್ಲಿ ಹುಳಿ ಹಿಂಡಲು ನನಗೆ ಇಷ್ಟ ಇಲ್ಲ. ಆದ್ರೂ ನೀವು ಮದುವೆ ಆಗಿರುವ ನಿರ್ಮಲದ ಒಂದು ಕತೆ ಹೇಳ್ತೀನಿ ಕೇಳಿ. ಯೌವನಕ್ಕೆ ಬಂದ ಅವಳು ಕಂಡ ಕಂಡ ಯುವಕರೊಡನೆ ಕಾಮದಾಟವನ್ನು ಆಡಿ ಯಾವ ಯುವಕನೋ ಅವಳಿಗೆ ಕೈ ಇಡಲು ಮುಂದಾದ ಕಾರಣ ಆ ಶಶಿಧರ ನಿಮ್ಮಂತ ಬಕ್ರಾನನ್ನು ಮದುವೆ ಮಾಡಿಕೊಂಡು ತನ್ನ ಕೈ ತೊಳೆದುಕೊಂಡ. ಅಲ್ಲಯ್ಯ ನರೇಂದ್ರ ಅವರೇ, ಒಂದು ಹೆಣ್ಣನ್ನು ಮದುವೆ ಆಗ್ಬೇಕಂದ್ರೆ ಅವರ ಮನೆ, ಘನತೆ, ಗೌರವ ಏನೆಂದು ತಿಳಿದುಕೊಂಡು ಮದುವೆ ಆಗ್ಬೇಕು ತಾನೇ?
ವಜ್ರಕಾಂತ್, ಏನು ಮಾತಾಡ್ತಿದ್ಯಾ?
ನೀನು ಮಾತಾಡ್ತಿರೋದೆಲ್ಲ ನಿಜನಾ?
ಖಂಡಿತ ನಿಜ. ನಿನ್ನ ಮದುವೆ ಮಾಡಿಸಿಕೊಟ್ಟಿದ್ದು ಆ ಸಮಾಜ ಸೇವಕ ಆನಂದನ.
ಹೌದು, ಅದೆಲ್ಲ ನಿನ್ಗೆ ಹೇಗೆ ಗೊತ್ತಾಯ್ತು?
ಹೇಳ್ತೇನೆ ಕೇಳು. ನೋಡು, ಆ ಆನಂದ್ ಶಶಿಧರ ಆ ಆನಂದನಿಗೂ ಮತ್ತು ನಿರ್ಮಲಾಳಿಗೂ ಅನೈತಿಕ ಸಂಬಂಧವಿತ್ತು. ಎಲ್ಲಿ ತನ್ನ ಗುಟ್ಟು ರಟ್ಟಾಗುತ್ತದೆ ಎನ್ನುವ ಭಯದಲ್ಲಿ ನಿನ್ನನ್ನ ಅವಳಿಗೆ ಕಟ್ಟಿ ಹಾಕ್ಬಿಟ್ಟ.